ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವನ ನಾಮವು ಕಾಮಧೇನು ಕಾಣಿರೋ, ಬಸವನ ನಾಮವು ಕಲ್ಪ ವೃಕ್ಷ ಕಾಣಿರೋ, ಬಸವನ ನಾಮವು ಚಿಂತಾಮಣಿ ಕಾಣಿರೋ, ಬಸವನ ನಾಮವು ಪುರುಷದ ಕಣಿ ಕಾಣಿರೋ, ಬಸವನ ನಾಮವು ಸಂಜೀವಿನಿ ಮೂಲಿಕೆ ಕಾಣಿರೋ. ಇಂತಪ್ಪ ಬಸವಣ್ಣನವರ ನಾಮಾಮೃತವ ಎನ್ನ ಜಿಹ್ವೆಯಲ್ಲಿ ತುಂಬಿ ಹೊರಸೂಸಿ ಮನ ತುಂಬಿ ಎಷ್ಟು ಭಾವಪೂರ್ಣವಾಗಿ ಷಣ್ಮುಖ ಶಿವಯೋಗಿ ಹೇಳ್ತಾರಂದ್ರೆ, ಕೊನೆ ಕೊನೆಗೆ ವಚನದ ಕೊನೆಯಲ್ಲಿ ಹೇಳ್ತಾರೆ ಅವರು, ಬಸವಾಕ್ಷರವೆಂಬ ಹಡಗನೇರಿ, ಬಸವಾಕ್ಷರವೆಂಬ ಹಡಗನೇರಿ ಬಸವಾ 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 ಎಂದು ಭವಸಾಗರವ ತಾಟಿದೆ ಅಖಂಡೇಶ್ವರ ಅಂತ. ನೋಡಿ, ಅತ್ತ ಅದ್ಭುತವಾದಂಥ ಮಾತಿದು. ನಿಜಕ್ಕೂ ನನಗೆ ಇವತ್ತಿಗೂ ಕೂಡ ಬಸವ ಎಂಬ ಈ ಮೂರಕ್ಷರವಿದೆಯಲ್ಲ, ಬಸವ ಎಂಬ ಮೂರಕ್ಷರವು ಹೃದಯದಲ್ಲಿ ನೆಲೆಗೊಂಡರೆ ಅಸಾಧ್ಯವೂ ಸಾಧ್ಯವಯ್ಯ ಅಂತ. ಇದು ಸುಳ್ಳಲ್ಲ. ನನ್ನ ಬದುಕಿನಲ್ಲಿ ಹಲವಾರು ಇಂಥ ಘಟನೆಗಳು ಜರುಗಿ ಹೋಗಿವೆ. ಇವತ್ತಿಗೂ ಸಹಿತ ಅದಕ್ಕೆ ಯಾರು ಕಾರಣೀಕರ್ತರು ಅಂತ ನನಗೆ ಗೊತ್ತಿಲ್ಲ. ಆ ಎನ್ನ ಮಾನಾಪಮಾನವು ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ ಅಂತ ನಿಷ್ಪ್ರಹವಾಗಿ ನಾವು ನಡ್ಕೊಂಡ್ರೆ ಖಂಡಿತವಾಗಿಯೂ ಬಸವಣ್ಣ ನಮ್ಮನ್ನು ಕೈ ಬಿಡಲ್ಲ ಅನ್ನೋದಕ್ಕೆ ಅನೇಕ ನನ್ನ ಜೀವನದ ಸಂಗತಿಗಳೇ, ಘಟನೆಗಳೇ ಸಾಕ್ಷಿಯಾಗಿವೆ. ಸಹಜವಾಗಿ ಬಸವ ತತ್ವಕ್ಕೆ, ಬಸವಾದಿ ಶರಣರಿಗೆ ಅಪಚಾರವಾದಾಗ ಸಿಡಿದೇಳುವಂಥ ಒಂದು ಬಂಡಾಯದ ಮನೋವೃತ್ತಿ ನಂದಿದೆ. ಇದು ನನ್ನ ತಂದೆ ಅಜ್ಜ ಗುರಪ್ಪ ಯಜಮಾನಿಂದ ಬಳುವಳಿಯಾಗಿ ಬಂದಿದೆ. ವಚನ ಸಾಹಿತ್ಯದ ಓದು ನನ್ನ ಸಮಾಜ ಪರಿವರ್ತನೆಗೊಳ್ಳಲಿ, ಇಲ್ಲಿ ನಿಮ್ನ ವರ್ಗದವರಿಗೆ, ತಳವರ್ಗದವರಿಗೆ, ಮಹಿಳೆಯರಿಗೆ, ಶೋಷಿತರಿಗೆ ನ್ಯಾಯ ಸಿಗಲಿ ಅನ್ನುವ ಕಾಳಜಿಗಾಗಿ ಸಹಜವಾಗಿ ನಾನು ಉಳ್ಳವರ ವಿರುದ್ಧ, ಪಟ್ಟಭದ್ರ ವಿರುದ್ಧ, ಪುರೋಹಿತಶಾಹಿ ವಿರುದ್ಧ ನಿಗಿನಿಗಿ ಕೆಂಡವಾಗಿ ನನ್ನ ಪತ್ರಿಕೆಯ ವೃತ್ತಿಯ ಮನೋಧರ್ಮಕ್ಕೆ ಅನುಗುಣವಾಗಿ ಲೇಖನಗಳನ್ನು ಬರೆಯುತ್ತೇನೆ, ಖಡ್ಗದ ರೀತಿಯಲ್ಲಿ ಝಳಪಿಸುತ್ತೇನೆ. ಸಹಜವಾಗಿ ಇವು ಉಳ್ಳವರಿಗೆ, ಪಟ್ಟಭದ್ರರಿಗೆ ಶೋಷಣೆ ಮಾಡ್ತಕ್ಕಂಥ ಈ ಜನಗಳಿರ್ತಾರಲ್ಲ, ಅವರಿಗೆ ನಿಜಕ್ಕೂ ಒಂಥರ ಉರಿ ಶುರುವಾಗ್ತದೆ. ಈತನ ಹೇಗಾದರೂ ಮಾಡಿ ನಾವು ಹಣಿಬೇಕು ಅಂತಕ್ಕಂಥ ಒಂದು ಷಡ್ಯಂತ್ರಗಳನ್ನು ರೂಪಿಸ್ತಾರೆ. ಆದ್ರೆ ಅದು ಏನೂ ಗೊತ್ತಿಲ್ಲ ನನಗೆ. ಎಷ್ಟೋ ಸಲ ಒಂದೊಂದು ಸಲ ನಾನು ಬೇಡಪ್ಪ ಇದು, ಇನ್ಮೇಲೆ ನನ್ನ ಪಾಡಿಗೆ ನಾ ಇದ್ದು ಬಿಡೋಣ ಅಂತ ಎಷ್ಟೋ ಸಲ ಅನಿಸಿದ್ರು ಕೂಡ ಆ ಬಸವಣ್ಣ ನಮ್ಮನ್ನು ಸುಮ್ಮನೆ ಬಿಡೋದಿಲ್ಲ. ನಮ್ಮೊಳಗಡೆ ಜ್ಞಾನವಾಗಿ ಆತ ಸೇರಿಬಿಟ್ಟಿದ್ದಾನೆ. ಎನ್ನೊಳಗೆ ನೀನು ಪ್ರವೇಶ, ನಿನ್ನೊಳಗೆ ನಾನು ಪ್ರವೇಶ ಅಂತ ಹೇಳ್ತಾರಲ್ಲ, ನಮ್ಮೊಳಗಡೆ ಆತ ಪ್ರವೇಶ ಒಂದು ಸಲ ಬಸವಣ್ಣ ನಮ್ಮೊಳಗಡೆ ಬಂದ್ಬಿಟ್ರೆ ಖಂಡಿತವಾಗಿ ಅಲ್ಲಿ ಕತ್ತಲೆ ಬರಲಿಕ್ಕೆ ಸಾಧ್ಯ ಇಲ್ಲ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ಉಂಟಾಗಲೇಬೇಕು, ಸತ್ಯದ ಬಲದಿಂದ ಅಸತ್ಯಕ್ಕೆ ಸೋಲಾಗಲೇಬೇಕು. ಇದು ಕಟ್ಟಿಟ್ಟದ್ದು. ಒಂದ್ಸಲ ಏನಾಯ್ತು, ಹೀಗೆ ಬರೆಯುವಾಗ ನನ್ನ ಮೇಲೆ ಕೇಸ್ಗಳು ರಿಜಿಸ್ಟ್ರಿ ಆಗೋದು, FIR ಆಗೋದು ಸಹಜ. ಅದು ಎಂಥ ಸಮಯ ಅಂದರೆ ಕೊರೋನಾ ಸಂದರ್ಭ, ಯಾರೂ ಎಲ್ಲಿ ಓಡಾಡಬಾರ್ದಂಥ ಸಮಯ.
ಮುಖಕ್ಕೆ ಮಾಸ್ಕ್ ಹಾಕೊಂಡು ಓಡಾಡುವಂಥ ಸಮಯ, ಎಲ್ಲ ದೇವಸ್ಥಾನಗಳ ಬಾಗಿಲುಗಳಿಗೆ ಬೀಗ ಹಾಕಿದ್ದು, ಚರ್ಚ್ಗಳಿಗೆ ಬೀಗ, ಮಸೀದಿಗಳಿಗೆ ಬೀಗ, ಯಾರೂ ರಸ್ತೆಯಲ್ಲಿ ಓಡಾಡುವಂತಿಲ್ಲ, ಸರ್ಕಾರದ ಆಜ್ಞೆ ಬೇರೆ. ಅಂತ ಜರೂರು ಸಂದರ್ಭದಲ್ಲಿ ಮಾತ್ರ ಹೊರಗಡೆ ಹೋಗ್ಬೇಕಂತಕ್ಕಂಥ ಒಂದು ಸರ್ಕಾರದ ಕಟ್ಟುನಿಟ್ಟಾದಂಥ ಸೂಚನೆ. ಇಂಥ ಸಂದರ್ಭದಲ್ಲಿಯೇ ನನ್ನ ಮೇಲೆ ಒಂದು ಕೇಸ್ ಆಗ್ತದೆ. ಆ ಕೇಸು ಅಂಥದ್ದೇನಿಲ್ಲ, ಆದರೆ ಹೇಗಾದರೂ ಮಾಡಿ ನನ್ನನ್ನು ಹಣಿಬೇಕು. ಅಲ್ಲಲ್ಲ, ನನ್ನನ್ನು ಹಣಿಯೋದಲ್ಲ, ಬಸವ ತತ್ವವನ್ನು ಹಿಡ್ಕೊಂಡು ಹೊರಟಂತ ಈ ಹುಡುಗನನ್ನ ಆತನನ್ನ ಹೆಡಮುರಿಗೆ ಕಟ್ಟಿ ಈ ಲಾಕಪ್ಪಿಗೆ ಹಾಕಬೇಕಂತ ಒಂದು ತಂತ್ರ. ಇದು ಬಂದಾಗ ಎದುರಿಸಲೇಬೇಕಾಗ್ತದೆ. ಬಾರದು ಬಪ್ಪುದು ಬಪ್ಪುದು ತಪ್ಪುದು, ಉರಿ ಬರಲಿ ಸಿರಿ ಬರಲಿ ಬೇಕು ಬೇಡ ಎಂದೇನೆ ಅಂತ ಬರೀ ವಚನದಲ್ಲಿ ಹೇಳಿದ್ರೆ ಸಾಕಾಗ್ತದ? ಸಾಧ್ಯ ಆಗೋದಿಲ್ಲ. ಆಗ ನನ್ನನ್ನು ಹುಡುಕೊಂಡು ಒಬ್ಬ ಇನ್ಸ್ಪೆಕ್ಟರ್ ಬರ್ತಾರೆ ಮನೆಗೆ. ಅದು ಬೆಳಗಿನ ಸಮಯ. ಆ ಬೆಳಗಿನ ಸಮಯ ಸಹಜವಾಗಿ ಅವರು ಬರೋ ಹೊತ್ತು, ನಮ್ಮ ಮನೆಯಲ್ಲಿ ಬರೋ ಹೊತ್ತಿಗೆ ನಾನು ಒಳಗಡೆ ಇಷ್ಟಲಿಂಗವನ್ನು ಪೂಜೆ ಮಾಡ್ತಾ ಇದ್ದೆ. ನನಗೆ ಹೊರಗಡೆ ಏನೋ ಸದ್ದು, ಬಾಗಿಲ ಮುತ್ತುಕೊಂಡಿತ್ತು. ನನ್ನ ಮಗ ಹೊರಗಡೆ ಹೋದ. ಹೊರಗಡೆ ನಮ್ಮಲ್ಲಿ ಕುರ್ಚಿ ಇದೆ ಒಂದು ಕೂಡ್ಲಿಕ್ಕೆ. ಸರ್ ಒಳಗಡೆ ಬನ್ನಿ ಅಂತ ಕರೆದ. ಏ ನಾನು ಬರೋದಿಲ್ಲ, ನಿಮ್ಮಪ್ಪ ಆಮೇಲೆ ವಿಶ್ವಾರಾಧ್ಯ ಸತ್ಯಂಪೇಟೆ ಯಾರೋ ಅವನು ಕರ್ಕೊಂಡು ಹೋಗಿ ಬಂದಿದ್ದೀವಿ ಅಂತ ದರ್ಪದಿಂದ ನೋಡೋರಂತೆ ಕೆಟ್ಟ ಮಾತು ಕೂಡ ಆಡಿದ್ದಾರೆ. ನನ್ನ ಮಗನಿಗೆ ಅದಕ್ಕೆ ಸಹನೆ ಆಗಿಲ್ಲ. ಸರ್ ಬರ್ರಿ, ಒಳಗೆ ಬರ್ರಿ, ಪೂಜೆ ಮಾಡ್ತಾ ಇದ್ದಾರೆ, ಪೂಜೆ ಮಾಡ್ಕೊಂಡ ಮೇಲೆ ನೀವು ಭೇಟಿ ಆಗ್ತಾರ ಅಂತಂದ. ಏ ನಾನು ಹೊರಗಡೆ ಬರಲ್ಲ, ಸೀದಾ ಬಾ ಅಂತ ಹೇಳಿ ಬಟ್ಟೆ ಹಾಕೋಣ ಅಂತ ಹೇಳಿದ್ರು. ನಾನು ಅರೆಮೈಯಲ್ಲೇ ಇದ್ದೆ. ಲಿಂಗ ಪೂಜೆ ಮಾಡ್ಕೊಂಡು ವಿಭೂತಿ ಧರಿಸಿಕೊಂಡು ಲಿಂಗವನ್ನು ಹಾಗೆ ನನ್ನ ಉಡಿಯಲ್ಲಿ, ಲಿಂಗದ ಉಡಿಯಲ್ಲಿ ಹಾಕ್ತಾ ಹೊರಗಡೆ ಬಂದು ನೋಡ್ತೀನಿ. ಅವರೊಬ್ರು ನಿಂತು, ಸರ್ ಬನ್ನಿ ಅಂತ ನಾನು ಕರೆದೆ ವಿನಯವಾಗಿ. ಆತ ಜಪ್ಪ ಅಂದ್ರು ಬರ್ಲಿಕ್ಕೆ ರೆಡಿ ಇಲ್ಲ. ನಾನು ಸರ್ ಬಟ್ಟೆ ಹಾಕೊಂಡ್ರೆ ಹೋಗೋದದ ಈಗ ಅಂತ ಹೇಳ್ದ. ದೂರದ ಒಂದು ಊರು, ಬರ್ರಿ ಅಂದ. ನನಗೆ ಸರ್ ಹೇಗೆ ಹೋಗೋಣ, ಸಾಯಂಕಾಲ ಬಸ್ ಇವೆ ಹೋಗೋಣ. ಏ ಅವೆಲ್ಲ ಹೇಳೋದಲ್ರಿ, ಒಂದು ವೆಹಿಕಲ್ ಮಾಡ್ರೆ ಹೋಗೋಣ ಅಂತಂದ. ಅನಿವಾರ್ಯ ಆಯ್ತು ನನಗೆ. ಸರ್ ಟಿಫಿನ್ ಆದ್ರೂ ಮಾಡ್ಬರ್ರಿ ಒಳಗಡೆ ಅಂದೆ. ಏ ಅವೆಲ್ಲ ನಡೆಯಲ್ಲ ಅಂತಂದ. ಇನ್ನೇನು ಅನಿವಾರ್ಯ ಆಯಿತು ನನಗಂತೂ ಪಕ್ಕ ಖಾತ್ರಿ ಆಯಿತು, ನನ್ನನ್ನು ಈತ ಜೈಲಿಗೆ ದೂಡುವ ತನಕ ಸುಮ್ಮನೆ ಇರೋಂಗೆ ಕಾಣೋದಿಲ್ಲ, ಅನಿವಾರ್ಯವಾಗಿ ಹೋಗಲೇಬೇಕಾದ ಪ್ರಸಂಗವನ್ನು ಹೋಗಲೇಬೇಕಾಗ್ತದ. ಅಪ್ಪ ಬಸವಣ್ಣವರಿಗೆ ಮಾಡಿದಂಥ ಕೆಲಸ. ಮತ್ತೆ ಒಳಗಡೆ ಮತ್ತೊಂದು ಅಂದ್ರೆ ಒಳಕಂದ್ರೆ ವಿಶ್ವಾರಾಧ್ಯ ಸತ್ಯಂಪೇಟೆ ಜೈಲಿಗೆ ಹೋದ್ರೆ ಏನು ತೊಂದರೆ ಇಲ್ಲ, ಆದರೆ ಯಾವ ತತ್ವಕ್ಕಾಗಿ ನಾನು ಕೆಲಸ ಮಾಡಿದ್ದೀನಲ್ಲ ಆ ತತ್ವ ಸೋಲ್ಬಾರ್ದು, ಆ ತತ್ವ ಜೈಲು ಸೇರಬಾರ್ದು ಅಂತ ಒಂದು ಒಳಗೆ ಒಂದು ಕಾಳಜಿ, ಒಂದು ಪ್ರೀತಿ. ಆದರೂ ಕೂಡ ನಾನು ಹೊರಡಲಿಕ್ಕೆ ಸಿದ್ಧನಾಗ್ಲಿಕ್ಕೆ ಸರ್ ಮೇಲ್ಗಡೆ ಹೋಗಿ ಬರ್ತೇನೆ. ಯಾಕೆ ಹೋಗ್ತೀರಿ ಅಂತಂದ. ಸರ್ ಹೇಗೋ ನೀವು ನಾನು ಎಲ್ಲಿ ಕಳಿಸ್ಬೇಕಂತ ಆಲೋಚನೆ ಮಾಡಿ ನನಗೆ ಗೊತ್ತಾಗಿದೆ, ಅಲ್ಲಿ ಹೋಗುವಾಗ ಕನಿಷ್ಠ ನನಗೆ ಓದಲಿಕ್ಕೆ ಕೆಲವು ಪುಸ್ತಕಗಳು ಬೇಕಲ್ಲ, ಹಾಗಾಗಿ ನಾನು ಪುಸ್ತಕಗಳು ತಗೋದೆ ಮೇಲ್ಗಡೆ ಹೋಗ್ತೀನಿ ಅಂತಂದೆ. ಆತನಿಗೆ ಅದು ಏನು ಅನುಮಾನ ಗೊತ್ತಿಲ್ಲ. ಆತ ಇಲ್ಲ ನಾನು ಬರ್ತೀನಿ, ಸರಿ ಬರ್ರಿ ಅಂತಂದೆ. ಮೇಲೆ ಮಹಡಿ ಮೇಲೆ ನಾನೊಂದೆರಡು ಒಂದು ಅಂತಸ್ತು ದಾಟಿ ಮೇಲ್ಗಡೆ ಹೋದೆ. ಆ ವಿಶಾಲವಾದ ಆವರಣ, ಅಲ್ಲಿ ಬಸವಣ್ಣವರ ಭವ್ಯವಾದ ಭಾವಚಿತ್ರ, ಆಮೇಲೆ ಸುಮಾರು ಸಾವಿರಾರು ಪುಸ್ತಕಗಳು, ರ್ಯಾಕ್ಸ್ಗಳನ್ನು ನೋಡಿದ ಆತ. ಕುಡ್ಲಿಕ್ಕೆ ಕುರ್ಚಿಗಳು, ಪುಸ್ತಕಗಳ ರಾಶಿ ರಾಶಿಯನ್ನು ನೋಡಿದ. ನೋಡಿ ಆತಗೆ ಸಹಜವಾಗಿ ಒಂದೆರಡು ಪುಸ್ತಕಗಳು ಹಿಂಗೆ ತಿರುವಿ ಹಾಕಿದ. ಏನು ಮಾಡ್ತೀರಿ ನೀವು ಅಂತ ಕೇಳಿದೆ ನನಗೆ. ಸರ್, ನಾನೊಬ್ಬ ಬರಹಗಾರ, ಪತ್ರಕರ್ತ, ಎಷ್ಟು ಪುಸ್ತಕ ಬರೆದಿರಿ ನೀವು ಅಂತಂದ. ನನ್ನೆಲ್ಲ ಪರವರಗಳನ್ನು ಹೇಳಿದೆ. ಬಹುಶಃ ಅಲ್ಲೇ ಅಲ್ಲಲ್ಲಿ ಕಾರ್ಯಕ್ರಮಕ್ಕೆ ಹೋದಾಗ ಕೊಟ್ಟಂಥ ಸ್ಮರಣಿಕೆಗಳು ಕೂಡ ಇದ್ವು ಅಲ್ಲಿ. ನಾನೇನೋ ಒಂದು ಕಡೆ ಜೋಡಿಸಿರ್ಲಿಲ್ಲ, ಆದರೆ ನೋಡಿದ, ಅದೆಲ್ಲ ಗಮನಿಸಿದ. ಸರ್, ಅವಸರ ಬೇಡ ಪ್ರಸಾದ್, ನೀವು ಟಿಫಿನ್ ಮಾಡ್ರಿ ಅಂತಂದ. ಇಲ್ಲ ಸರ್, ನಾನೊಬ್ಬನೇ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನೀವು ಜೊತೆಯಾದರೆ ನಾನು ಮಾಡ್ತೀನಿ, ಇಲ್ಲಾಂದ್ರೆ ಇಬ್ಬರು ಕೂಡ ಹಾಗೆ ಹೋಗೋಣ ಅಂತಂದೆ. ಇಲ್ಲ, ನೀವು ಟಿಫಿನ್ ಮಾಡ್ರಿ ಅಂದ. ನಾನು 18 ಪುಸ್ತಕಗಳು ತಗೊಂಡೆ, ಅವರಿಗಾಗಿ ಒಂದೆರಡು ಪುಸ್ತಕಗಳನ್ನು ಕೊಟ್ಟೆ. ಕೆಳಗಡೆ ಬಂದರು ಅವರು. ಆಮೇಲೆ ನನ್ನ ಪುಸ್ತಕಗಳನ್ನು ಸುಮ್ಮನೆ ತಿರುವಾಗ್ತಾ ಇದ್ರು. ಟಿಫಿನ್ ಆಯಿತು ಸರ್, ನಾನು ಪ್ಯಾಂಟ್ ಹಾಕೊಂಡ್ ಬರ್ತೀನಿ, ಹೋಗೋಣ ಇಬ್ಬರು ಅಂತಂದೆ. ಆತ ವಿಷಣ್ಣನಾಗಿ ನನ್ನ ಕಡೆ ನೋಡಿ ಒಂದು ಮಾತು ಹೇಳಿದ. ಸರ್, ನೀವು ಬೇಲ್ ತಗೊಳ್ಳದೆ ನಮ್ಮ ಠಾಣೆಗೆ ಬರಬೇಡ್ರಿ, ಯಾಕಂದರೆ ನಿಮ್ಮ ಮೇಲೆ ಹೇಗಾದರೂ ಸಹಿ ದೈಹಿಕವಾಗಿ ನಿಮ್ಮನ್ನು ಕೃಷಿಗೊಳಿಸಲಿಕ್ಕೆ, ದೈಹಿಕವಾಗಿ ನಿಮ್ಮ ಮೇಲೆ ಏನಾದರೂ ಆಗುವ ಸಾಧ್ಯತೆಗಳಿವೆ. ನಮ್ಮ ಠಾಣೆಯಲ್ಲಿ ಆಗಲಿಕ್ಕಿಲ್ಲ, ಆದರೆ ಬೇಕಂತಲೇ ಆ ಜನರನ್ನ ಪ್ರೊವೋಕ್ ಮಾಡಿ ಅಲ್ಲಿಗೆ ಕರೆಸ್ತಾರೆ, ಇದು ವ್ಯವಸ್ಥಿತವಾದ ಒಂದು ಪಿತೂರಿ ಇದೆ ಅಂತ ಹೇಳಿದ್ರು. ನನಗೆ ಜಂಗಾಬಲ ಹುಡುಗೋದಕ್ಕೇನು, ಒಳ್ಳಿಗೆ ತಲೆ ಕೊಟ್ಟ ಮೇಲೆ ಒಣಕಿ ಗಂಜಿದ್ರೆ ಹೆಂಗೆ ಕೇಳ್ತದೆ. ನಾನು ಮಾನಸಿಕವಾಗಿ ಸಿದ್ಧನೇ ಆಗಿದ್ದೆ. ಪ್ಯಾಂಟ್ ಹಾಕಿದ ಆತ ನನಗೆ ಹೇಳಿದ. ಅವಾಗ ಅವ್ರು ಹೇಳಿದರು, ಬೇಡ ಸರ್, ನೀವು ಈಗ ಬರಬೇಡ್ರಿ ಅಂದ. ಸರ್, ಹಾಗೆ ನೀವು ಬರಲೇಬೇಕು ಅಂತಂದ್ರಿ, ನಾನು ರೆಡಿ ಆಗಕ್ಕೆ ರೆಡಿ ಇದ್ದೀನಿ ಸರ್. ನಾನಂತೂ ಪುಸ್ತಕಗಳು ತಗೊಂಡಿದ್ದೀನಿ, ಒಂದು 18 ದಿನಕ್ಕಾಗೋಷ್ಟು ಇವೆ, ಮತ್ತು ಆ ಸಂದರ್ಭದಲ್ಲಿ ಬೇಲಾದ್ರೂ ಹಾಗೆ ನೋಡೋಣ ಅಂತ ಹೊರಟಿದ್ದೇನೆ ಅಂತಂದೆ. ಇಲ್ಲ ಬೇಡ, ನೀವು ತೊಂದರೆಗೆ ಒಳಗಾಗೋದು ಬೇಡ, ನಾನು ಏನಾದರೂ ರಿಪೋರ್ಟ್ ಮಾಡ್ತೀನಿ ಅಂತ ಹೇಳಿದರು. ನನಗೆ ಇವತ್ತಿಗೂ ಆಶ್ಚರ್ಯ. ಬೀಸೋ ದಣ್ಣೆ ತಪ್ಪಿದ್ರೆ 1000 ವರ್ಷ ಆಯುಷ್ ಅಂತಲ್ಲ, ಆ ಬೇಲ್ ಸಿಕ್ತು, ಆ ಕೇಸ್ ಏನಾಗಲಿಲ್ಲ, ಮತ್ತು ಬೇರೆ. ಆದರೆ ಇದನ್ನು ಪಾರು ಮಾಡಿದವರು ಯಾರು? ನನ್ನ ಕರ್ಕೊಂಡು ಹೋಗ್ಲಿಕ್ಕೆ ಬಂದಂಥ ವ್ಯಕ್ತಿ ನನ್ನನ್ನು ಮನೆಯಲ್ಲಿ ಉಳಿಸಿಕೊಂಡದ್ದಾದರೆ ಹೀಗೆ? ನನಗೆ ಇವತ್ತಿಗೂ ಚಿದಂಬರ ರಹಸ್ಯವಾಗಿ ಕಾಡ್ತಾ ಇವೆ. ಬಹುಶಃ ಇದು ನನ್ನ ಗೆಲುವು ಅಂತ ನಾನೆಲ್ಲೂ ಹೇಳೋದಿಲ್ಲ, ಇದು ತತ್ವದ ಗೆಲುವು. ಅಪ್ಪ ಬಸವಣ್ಣನವರನ್ನು ನಂಬಿದವರಿಗೆ ಆತ ಕೈ ಬಿಡೋದಿಲ್ಲ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಜೊತೆಗೆ ಆರಂಭದಲ್ಲಿ ಹೇಳಿದ್ನಲ್ಲ ಷಣ್ಮುಖ ಶಿವಗಳ ವಚನ, ಬಸವನ ನಾಮವು ಕಾಮಧೇನು ಕಾಣಿರೋ. ನಿಜಕ್ಕೂ ಬಸವಣ್ಣ ನಮ್ಮೆಲ್ಲರಿಗೂ ಕಾಮಧೇನುವೇ, ಆತ ಕಲ್ಪವೃಕ್ಷವೇ, ಚಿಂತಾಮಣಿ ಹೌದು, ಪರುಷ ಮಣಿಯೂ ಹೌದು. ಆ ಬಸವನ ನಾವು ನಿತ್ಯ ನೆನೆದರೆ ಸಾಲದು. ಅವರ ವಿಚಾರಗಳನ್ನು ಎಷ್ಟು ಸಾಧ್ಯವೋ ಅಷ್ಟು, ಇವತ್ತು ತುಂಬ ಕಠಿಣ ಇದೆ ಆ ವಿಚಾರ ಬದುಕಲಿಕ್ಕೆ, ಎಷ್ಟು ಸಾಧ್ಯವೋ ಅಷ್ಟನ್ನು ಬದುಕಲಿಕ್ಕೆ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.